ತಾಲೂಕ್ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆಗೆ ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ನೀಡತಕ್ಕಂತ ಎಲ್ಲ ತಾಲೂಕ್ ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ನನ್ನ ಜೊತೆ ಅಸೀಲರಾಗಿರ್ತಕ್ಕಂಥ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಕುದು ಅವರಿಗೆ ಹಾಗೂ ರೋಟರಿ ಕ್ಲಬ್ ನ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಆರ್ ಸತ್ಯವ್ರಿಗೆ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಕೌನ್ಸಿಲರ್ ನಮ್ಮ ಸೋಮಣ್ಣ ರಘು ಅವ್ರಿಗೆ ಹಾಗೂ ವೇದಿಕೆ ಮೇಲೆ ಹಾಸರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಒಂದ್ಸುತ್ತ ಈ ದಿನ ತುಂಬಾ ಸಂತೋಷ ಆಗ್ತಾ ಇದೆ ಯಾಕೆಂತಂದ್ರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನ್ ಮಕ್ಕಳು ನಂಗೆ ಪಾಠ ಕಲಿಸಿದಿರಿ ನಾನು ಬಂದು ವೇದಿಕೆಯ ಮೇಲೆ ಇದ್ರೆ ಕೂಡ ನಿಮ್ಮಷ್ಟು ನೀವು ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕುದ್ದಾಡ್ಕೊಂಡು ಈ ನಮ್ಮ ಸಂಸ್ಕೃತಿ ಎತ್ ತೋರಿಸಿದಿರಿ ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬಾ ನೋವಾಯ್ತು ಇವತ್ತಿನ ಬೆಳೆಯುವ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನ ನಮ್ಮ ವ್ಯಕ್ತಿತ್ವದ ತೋರಿಸುತ್ತೆ ಕಾರಣದೋಷವಾಗಿ ನಾನು ಅವತ್ತು ತುಂಬಾ ಅವೇಶ ಬರ್ತನಾಗ ಆದರೆ ಆದ್ರೆ ಇವತ್ತಿನ ಶಿಸ್ತು ಮುಳುಭಾಗದ ಸಂಸ್ಕೃತಿ ಎತ್ತ ತೋರಿಸ್ತಾ ತೋರಿಸ್ತೇನೆ ಅಷ್ಟು ಚಂದ ಕೂತಿದ್ದೀವಿ ನೀವಲ್ಲ ಎಲ್ಲ ಖಂಡಿತವನ್ನ ನಿಮ್ಗೆ ಗೊತ್ತಿರ್ಲಿ ಕಳೆದ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಯಾರಾದ್ರೂ ಹೆಣ್ಣು ನೋಡಕ್ ಮನೆಗ್ ಹೋದಾಗ ಆ ಮನೆ ನೋಡ್ತಾ ಇರುವಂತೆ ಆ ಹೆಣ್ಮಗಳು ಸಂಸದ್ ನೋಡ್ತಿದ್ರಂತೆ ಹೆಣ್ಮ್ ಪಾಸ್ ಮಾಡ್ತಿದ್ರಂತಂದ್ರೆ ಹೆಣ್ಮಗಳು ಹೋಗ್ಬೇಕನ್ನೋದು ಪರ್ಕೆ ಕಡ್ಡಿ ಹಾಕ್ತಿದ್ರಂತೆ ಆ ಪರ್ಕೆ ಕಡ್ಡಿ ಎತ್ತಿ ಪರ್ಕೆ ನಮ್ಗೆ ಸುಚ್ಚಿದ್ರೆ ಅವಳು ಪಾಸ್ ಯಾಕೆ ಅಂತಂದ್ರೆ ಯಾಕೆಂತಂದ್ರೆ ಸಂಸ್ಕೃತಿ ಸಂಸದ ಇದ್ದ ಲೆಕ್ಕ ಅಂತ ಸೊ ಆ ಮಠದಲ್ಲಿ ನಮ್ ತಾಲೂಕಿಗೆ ಯಾರಾದ್ರೂ ಬಂದಾಗ ನಮ್ಮ ತಾಲೂಕು ಪಡೆಗೆ ಬಂದಾಗ ಎಷ್ಟು ಚೆನ್ನಾಗಿದೆಪ್ಪ ತಾಲೂಕ್ ಅನ್ನೋದು ನಮ್ಮ ಮಕ್ಕಳು ನೋಡಿ ಬಹುಶಃ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಮಕ್ಕಳು ಕೂಡ ತುಂಬಾ ಅದ್ದೂರ ಕೂತಿದಿರಿ ಬೇರೆ ಪ್ಲೇ ಮಾಡ್ಬರ ಎತ್ತಿ ಎತ್ಕೊಂಡು ನಮ್ದು ಈ ಕಾಲದಲ್ಲಿ ಎತ್ತಿ ಕೂತಿದಿರಿ ಇದು ನಿಮ್ಮ ನಿಮ್ಮ ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸತಕ್ಕಂತ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ ಇವತ್ತು ಏನು ತಾಲೂಕು ಮಟ್ಟದ ಒಂದು ನಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ಮ ತಾಲೂಕಿನ ಹೆಸರು ಬರಲಿ ಅಂತ ನಾನು ಕೇಳ್ಕೊಂತ ಇವತ್ತು ಸೋತಿರ್ತಕ್ಕಂಥ ಏನು ಭಾಗವಹಿಸ ನಾವು ಸೋಲ್ತೀವಿ ಸೋಲು ಗೆಲುವು ಅನ್ನೋದು ನಮಗೆ ಕಾಮನ್ ನಮ್ಗೆಲ್ಲ ಗೊತ್ತಿದೆ ಟೂ ತೌಸಂಡ್ ನಾನು ಎಲ್ಲ ಎಲೆಕ್ಷನ್ ಇಂದಾಗ ಏಟೀನ್ ಸೋತೆ ನಾನು ಆ ಸೋತೆ ಅನ್ಬಿಟ್ಟು ನಾನು ಮನೇಲಿ ಗೊತ್ತಿಲ್ಲ ನೆಕ್ಸ್ಟ್ ಗೆಲ್ಲವರ್ಗು ಬಿಟ್ಟಿಲ್ಲ ಹಾಗೆ ಯಾರೇ ಸೋಲಿ ಜೀವನದಲ್ಲಿ ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ದೊಡ್ಡದಾಗ ಕಾದಿದೆ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಾವು ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತೇನು ಇವತ್ತು ಪ್ರಿಯ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ ಇವತ್ತು ನೀವು ಉದ್ಘಾಟನೆಗೆ ಬರ್ಬೇಕು ಸರ್ ಅಂದಾಗ ಮಕ್ಕಳು ಮಧ್ಯಾಹ್ನ ಏನ್ ಊಟ ಮಾಡ್ತಾರೆ ಅಂತ ಕೇಳಿದ್ರು ಇಲ್ಲ ಸರ್ ಮಧ್ಯಾಹ್ನ ಊಟದ ಏನು ವ್ಯವಸ್ಥೆ ಮಾಡಿಲ್ಲ ಅಂತೇಳಿ ಸೊ ನನ್ನ ಕಡೆಯಿಂದ ತಾಲೂಕಿನ ಎಲ್ಲಾ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಮಕ್ಕಳು ಹಸು ಮಕ್ಕಳಿಗೆ ಪೆಂಡಾಲ ವ್ಯವಸ್ಥೆ ಮಾಡೋದು ಯಾಕಂದ್ರೆ ನನ್ನ ದೇಹ ನನ್ನ ಮುಖ್ಯ ಉದ್ದೇಶ ಈ ಒಂದು ಮುಳಬಾಗಲ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬಾ ಕೊಡ್ತೀನಿ ಎಲ್ಲಾ ಕ್ಷೇತ್ರ ಕೂಡ ಒಂದು ಕೊಡ್ತಾರೆ ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು ಯಾಕಂದ್ರೆ ಇವತ್ತು ನನಗೆ ಸಿದ್ಧ ಇರ್ತಕ್ಕಂಥ ವ್ಯವಸ್ಥೆ ಉದ್ದೇಶ ಸೊ ಅದರಿಂದ ನಾನು ಕೂಡ ಸೆಷನ್ ಅಲ್ಲಿ ಮಕ್ಕಳು ನಾನು ಜಾಸ್ತಿ ಕಿದ್ದಾಡ್ತಾ ಇದ್ದೀನಿ ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು ಪಿ ಯು ಕಾಲೇಜ್ ಇರ್ಬೋದು ಎಲ್ಲಾ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು ಮುಳಭಾಗ ತಾಲೂಕಿನ ದೊಡ್ಡ ಮಟ್ಟಕ್ಕೆ ಯಾವ್ದೋ ಒಂದು ಅಧಿಕಾರಿಗಳಿಗೆ ಹೋದಾಗ ಒಂದು ಐ ಎ ಎಸ್ ಐ ಎಸ್ ಐ ಪಿ ಎಸ್ ಮತ್ತು ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂಥ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತು ಎಲ್ಲಾ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ ಕ್ರೀಡೆಯನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ಕ್ರೀಡೆಯನ್ನಾಡಿ ನಾನು ಯಾವತ್ತೂ ಒಂದು ಮಾತಾ ಕೇಳ್ತಾ ಇದೀನಿ ಇದು ಹೋಗ್ತಾ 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 ಏನಾಗ್ತದೆ ಕ್ರೀಡೆಯಿಂದ ಹೋಗ್ತಾ ಇದೆ ಇವತ್ತು ಹಳೆ ಕಾಲದ ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಹೋಗ್ತಾ ಇದೆ ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಹಕಾರ ಮತ್ತೆ ಸಾಹಕಾರ ಆಗಲ್ಲ ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡೆದಲ್ಲಿ ನಾವು ತೊಡಸ್ಕೊಂತೀವಿ ವ್ಯಾಯಾಮ ತೋರಿಸ್ಕೊಂತೀವಿ ಬಹುಶಃ ಅವನಿಗೆ ದೊಡ್ಡ ಒಂದು ಸಹಕಾರ ಪದ ಸಿಗುತ್ತೆ ಅದು ಏನಂತಂದ್ರೆ ಆರೋಗ್ಯ ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕನ ಆರೋಗ್ಯ ಸಿಗ್ತಾ ಎಲ್ಲ ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ ಸೊ ಅದರಿಂದ ದೈನಂದಿನ ಚಟುವಟಿಕೆ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವಳು ದಯವಿಟ್ಟು ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಾಡಿ ಪ್ರದೇಶದವರು ಹಳ್ಳಿಗಾಡಿನ ಪ್ರದೇಶದವರು ದಯವಿಟ್ಟು ನಮ್ಮ ಒಂದು ವಾಸ್ತವ್ಯನ ನಮ್ಮ ವಾಸ್ತಿಕ ಸ್ಥಿತಿಯನ್ನ ನಮ್ಮ ಸಂಪ್ರದಾಯವನ್ನ ಯಾವತ್ತು ನಾವು ಬಿಡಬಾರದು ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಕ್ರೀಡೆಗಳಲ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ಹೇಳ್ತಾ ಯಾವತ್ತು ನಾನು ನಿಮ್ ಜೊತೆ ಇಟ್ಟೆ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಸಿ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿಯುಸಿ ಟರ್ನಿಂಗ್ ಪಾಯಿಂಟ್ ಇವರ್ ಲೈಫ್ ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ ದಯವಿಟ್ಟು ಹೆಚ್ಚಿನ ಒತ್ತು ಕೂಡ ಕ್ರೀಡೆ ಎಷ್ಟು ಹೊತ್ತು ಕೊಡುತ್ತೆ ಅದಕ್ಕೆ ಹತ್ತು ಫಸ್ಟ್ ಒತ್ತು ಕೂಡ ನಿಮ್ಮ ವಿದ್ಯಾರ್ಥಿಗೆ ಅದು ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರ್ಲಿ ದೊಡ್ಡ ಮಟ್ಟಕ್ಕೆ ನಿಜದ ಬರಲಿ ಅಂತ ಕೇಳ್ಕೊಂತ ಎಲ್ಲ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ನನ್ನ ಕಡೆಯಿಂದ ಶುಭಾಶಯ ತಿಳಿಸ ನನ್ನ ಮಾತು ಸೋಡ್ತಾ ಇದೀನಿ ಎಲ್ಲರೂ ಒಳ್ಳೇದಾಗ್ಲಿ